ಯಾದಗಿರಿಯ ಮಾಜಿ ಹಾಲಿ ಶಾಸಕರ ನಡುವೆ ಟಾಕ್ ವಾರ್ ಜೋರಾಗಿದೆ. ಎಸ್, ಶಾಸಕ ಶರಣಗೌಡ ವರ್ಸಸ್ ಬಾಬುರಾವ್ ಚಿಂಚನಸೂರ್ ನಡುವೆ ನಡೀತಾ ಇರುವಂತಹ ಟಾಕ್ ಫೈಟ್ ಇದು. ಅಧಿಕಾರಿಗಳಿಂದ ದುಡ್ಡು ಪಡೆದಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಮಾಜಿ ಶಾಸಕ ಚಿಂಚನಸೂರ ವಿರುದ್ಧ ಶಾಸಕ ಶರಣಗೌಡ ಈ ಆರೋಪವನ್ನ ಮಾಡಿದ್ದಾರೆ. ಇನ್ನು ಬಾಬಿ ಬಾಬುರಾವ್ ಚಿಂಚನಸೂರ ವಿರುದ್ಧ ಶಾಸಕ ಗಂಭೀರ ಆರೋಪವನ್ನ ಮಾಡಿದ್ದು, ಇತ್ತ ಇದಕ್ಕೆ ತಿರುಗೇಟನ್ನ ಕೊಟ್ಟಿರುವ ಮಾಜಿ ಶಾಸಕ ಅಪ್ಪಂಗೆ ಹುಟ್ಟಿದ್ರೆ ಸಾಬೀತು ಮಾಡು ಅಂತ ಸವಾಲನ್ನ ಹಾಕಿದ್ದಾರೆ. ಸದ್ಯ ಈಗ ಇವರಿಬ್ಬರ ನಡುವೆ ನಡೀತಾ ಇರುವಂತಹ ಟಾಕ್ ವಾಕ್ ಬಲು ಜೋರಾಗಿದೆ.
ನಾವು ನೋಡ್ರಿ, ನಾವು ಇಲ್ಲಿ ತನಕ ಒಂದು ಮಾತು ಯಾರ ಮೇಲೆ ಟೀಕೆ ಮಾಡಿಲ್ಲ. ಒಬ್ಬರ ಮೇಲೆ ನಮ್ಮ ಐವತ್ತೊಂದು ಮೂವತ್ತೈದು ರಾಜಕೀಯ ಮೇಲೆ ನಾವು ಒಬ್ಬರ ಮೇಲೆ ಟೀಕೆ ಮಾಡಿಲ್ಲ. ನಂದು ಕೆಲಸ ಇದ್ದೇ ಇರ್ತದೆ, ಕೆಲಸ ಬಿಚ್ಚಿದೆ. ನಾನು ಏನು ಪಿಚ್ಚೆ ಬಿಡು, ನಾನೇ ಪಾಪದ ಪುಣ್ಯದ ಕೈ ಕೋಟಿ ಕೋಟಿ ಒಳ್ಳೆ ದಾನ ಧರ್ಮ ಮಾಡಿದ ಕೈ ನನ್ನ ಮೇಲೆ ಸುಳ್ಳು ಆರೋಪ ಆಗಿದೆ. ಅದಕ್ಕೆ ನಾವು ಒಂದೇ ಮಾತು ಹೇಳ್ತೀನಿ, ಅವ ಅಪ್ಪ ಹುಟ್ಟಿದಂದ್ರೆ ನಾನು ರೊಕ್ಕ ಕೊಟ್ಟಿದ್ದು ಸೂಟ್ ಮಾಡ್ರಿ ಇವತ್ತು ರಾತ್ರಿ ಇರ್ತಾರೆ. ಒಳ್ಳೆ ನಾವು ಎಮ್ ಎಲ್ ಎ ರಾಜೀನಾಮೆ ಕೊಡಿ, ಇಷ್ಟೇ ನಾವು ಸವಾಲು ಹಾಕಿ. ನಂದೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳು ಎಂಟು ನನಗೆ ಮತದಾರ ನನ್ನ ಬಂಧುಗಳು, ಮತದಾರ ನನ್ನ ತಾಯಿ ತಂದೆ, ಮತದಾರ ನನ್ನ ಬ ಸಮಸ್ತ ಕೂಡ ಬಂದವರಿಗೆ ನಾನು ಅಂತ ತಿಳ್ಕೊಂಡು, ಸೋದರ ತಿಳ್ಕೊಂಡು ಇವತ್ತೇನೋ ಅವ್ನು ದೈವದ ಗೆದ್ದ, ನಾ ಗೆದ್ದಿದ್ದು ಇವತ್ತು ಪವರ್ಫುಲ್ ಮಂತ್ರಿ ಅಂತಿದ್ರು. ನಾವು ನಾವು ನೋಡ್ರಿ, ನಾವು ಇಲ್ಲಿ ತನಕ ಒಂದು ಮಾತು ಯಾರ ಮೇಲೆ ಟೀಕೆ ಮಾಡಿಲ್ಲ. ಒಬ್ಬರ ಮೇಲೆ ನಮ್ಮ ಐವತ್ತೊಂದು ಮೂವತ್ತೈದು ರಾಜಕೀಯ ಮೇಲೆ ನಾವು ಒಬ್ಬರ ಮೇಲೆ ಟೀಕೆ ಮಾಡಿಲ್ಲ. ನಂದು ಕೆಲಸ ಇದ್ದೇ ಇರ್ತದೆ.
ನಿಮ್ಮ ಅಪ್ಪ ಹುಟ್ಟಿದ್ರೆ ನೀವು ಆಣಿ ಮಾಡ್ರಿ. ನೀವು ನಾನು ನಮ್ಮ ಅಪ್ಪ ಹುಟ್ಟಿದ ನಾಗನಗೌಡ, ನಾನು ಅಪ್ಪ ಹುಟ್ಟಿದ ಮಾತು ನಾನು ಆಡಕತ್ತೀನಿ. ನೀವು ನಿಮ್ಮ ಅಪ್ಪ ಹುಟ್ಟಿದ್ರೆ ನೀವು ಆಣಿ ಮಾಡ್ಬೇಕು ನಿಮ್ಮ ದೇವ್ರ ಮೇಲೆ. ನಾನು ಯಾರು ಅಧಿಕಾರಿಗಳನ್ನ ದೂಷಣೆ ಮಾಡಕ್ ಹೋಗಲ್ಲ, ಯಾಕಂದ್ರೆ ವ್ಯವಸ್ಥೆ ಹಿಂಗ. ನೀವು ಆಣಿ ಮಾಡ್ಬೇಕು, ನಾನು ಆಣಿ ಮಾಡ್ತೀನಿ. ನಾನು ಹಿಂದೆ ಕುಮಾರಸ್ವಾಮಿ ಇರುವಾಗ ಏನಪ್ಪ ಹೇಳಿದ್ನಲ್ಲ, D C S P A C ಇನ್ನು ಭಾಳ ಕೆಳಗೆ ಬೇಡ. ನಾನು ಅವ್ರ ಹತ್ರ ದುಡ್ಡು ತಗೊಂಡಿಲ್ಲ, ಫ್ರೀ ಆಗಿ. ಕುರುಮರಾವ್ ಇರ್ಬೋದು, Somnal A C assistant commissioner. ಇವತ್ತು ನೀವು ಹದಿನಾಲ್ಕು ತಿಂಗಳದಾಗ ನಾವು ಗುರುಮಿಟ್ಕಲ್ ಸರ್ಕಲ್ ಬಲ್ಲಿ ತಗೊಂಡಿಲ್ಲ. ಮತ್ತೀಗ ಬೇಡ ಹೆಸರು ಹೇಳಂತ ಹೇಳಂಗಿಲ್ಲ ಅಂತ ಹೇಳ್ಬಿಟ್ಟಿನಿ. ನೀವಿಬ್ರು ಹೇಳ್ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.